ಕತೆ ಹೇಳ್ತಾನೆ ಹೇಳ್ತಾನೆ ಇನ್ನೊಂದು ಕ್ಯಾರೆಕ್ಟ್ರು, ಇನ್ನೊಂದು ಸೀನ್ ಕನೆಕ್ಟ್ ಆಗುತ್ತೆ, ಫೈಟ್ ಕನೆಕ್ಟ್ ಆಗುತ್ತೆ. ಇದು ಡಿಫ್ರೆಂಟ್ ಜಾನರ್ ಇದೆ.
ಹಾಂ
ಸೊ ಜನಗಳು ಆ, ಅರ್ಥ ಮಾಡ್ಕೊಂಡು ನೋಡಿದ್ರೆ ಇದು ತುಂಬ ಕನ್ನಡದ ಒಂದು ವಿಭಿನ್ನ ಚಿತ್ರ ಅನ್ನೋದ್ರಲ್ಲಿ.
ಸರ್, ಅಂದರೆ ನಿಮ್ಗೆ ಎಷ್ಟು ಅಂದರೆ ಇನ್ನೋಸೆಂಟ್ ವೇ ಆಫ್ ಟಾಕಿಂಗ್ ಮತ್ತೆ ಖತರ್ನಾಕಾಗಲ್ಲಿ ಫೈಟ್ ಎಲ್ಲ ಮಾಡ್ಬಿಟ್ಟಿದ್ದೀರಾ.
ಸೈಲೆನ್ಸ್ ಒಳಗಡೆ ಒಂದು ವೈಲೆನ್ಸ್ ಇರುತ್ತೆ ಯಾವಾಗಲೂ.
ಅಲ್ಲ
ಎಲ್ಲಿ ಜಾಸ್ತಿ ಸೈಲೆನ್ಸ್ ಇರುತ್ತೆ ಅಲ್ಲಿ ಒಳಗಡೆ ವೈಲೆನ್ಸ್ ಇರುತ್ತೆ. ಅದನ್ನು ಎಕ್ಸ್ಪ್ರೆಸ್ ಮಾಡೋ ರೀತಿ ಬೇರೆ ನಮ್ಮ ಈ ಸ್ಕ್ರಿಪ್ಟಲ್ಲಿ.
ಸರ್, ಮೊಗ್ಗು ಕ್ಯಾರೆಕ್ಟರ್ ಬಗ್ಗೆ ಈಗ ಆಲ್ರೆಡಿ ರಿವೀಲ್ ಆಗಿದೆ, ಹೇಳಿ ಸರ್, ಏನು ಹೇಳ್ತೀರಾ?
ಮೊಗ್ಗು ಸೈಲೆಂಟು ಅಂತ ಅನಿಸುತ್ತೆ. ಸಂಕೇತ ಏನಾದರೂ ಮೊಗ್ಗು ಅಂದರೆ ಅದು ಇನ್ನೂ ಅರಳಿ ಇರಲ್ಲ. ಸೊ ಹಾಗಾಗಿ ಅರಳಲ್ಲ, ಕೆರಳುತ್ತೆ ಸಮ್ ಟೈಮ್. ಸೊ ಹಾಗಾಗಿ ತುಂಬ ಖುಷಿ ಆಗುತ್ತೆ.
ಸರ್, ಆಡಿಯನ್ಸ್ ಏನೋ ರಿಯಾಕ್ಷನ್ ನೋಡಿ ಏನು ಅನಿಸ್ತು? ವಿಸಿಲ್ಲು ಒಂದು ತುಂಬ ಚೆನ್ನಾಗಿದೆ ಮೂವಿ ಅಂತ ಹೇಳ್ತಾ ಇದ್ದಾಗ ಹೇಗ?
ತುಂಬ ಖುಷಿ ಆಯ್ತು ಮೇಡಮ್. ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆ, ವಿನಯ್ ಸರ್ ಪರ್ಫಾರ್ಮೆನ್ಸು, ನಮ್ಮ ಕಾಜಲ್ ಕುಂದರ್ ಹೀರೋಯಿನ್ ಅವರ ಪರ್ಫಾರ್ಮೆನ್ಸು ಎಲ್ಲ ಟೋಟಲ್ ಓವರ್ ಆಲ್ ಕಲಾವಿದರುಗಳೆಲ್ಲ ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ
ನಿಮ್ಮ ಪರ್ಫಾರ್ಮೆನ್ಸ್ನ ತೆರೆ ಮೇಲೆ ನೋಡಿ ಏನು ಅನ್ನಿಸ್ತು ಸರ್?
ಭಾಳ ಖುಷಿ ಆಯ್ತು ಮೇಡಮ್, ತುಂಬ ಖುಷಿ ಆಯಿತು.
ಯಾರು ಫ್ಯಾಮಿಲಿ ಜೊತೆ ಬಂದಿರೋ, ಒಬ್ಬರೇ ಬಂದಿರೋ?
ಇಲ್ಲ, ಒಬ್ಬರೇ ಬಂದಿದ್ದಾರೆ.
ಫ್ಯಾಮಿಲಿ ನೋಡಿಲ್ವಾ ಇನ್ನೂ ಮೂವಿನ?
ಇಲ್ಲ, ಕರ್ಕೊಂಡು ಬರ್ತೀನಿ ಆಮೇಲೆ. ಸೊ first ನಾನು ನೋಡಿ ಆಮೇಲೆ ಕರ್ಕೊಂಡು ಬರೋಣ ಅಂದ್ಬಿಟ್ಟು ನಾನು ಬಂದಿದ್ದೀನಿ.
Family reaction. All the best sir, ಒಳ್ಳೇದಾಗಲಿ.
Thank you, thank you, thank you.
ಹಾಂ, thank you.